ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎರಡನೇ ಪೀಕ್ ಮೆಕ್ಕೆಜೋಳ ಹಿಂಗೆ ಚಲೋ ಬರ್ತೈತಿ ಅಂತ ನಾನು ಅಂದಿದ್ದೆ, ಆದ್ರೆ ಸೂಪರಾಗಿ ಬಂದೈತಿ ಮೆಕ್ಕೆಜೋಳ, ಏಕ್ ನಂಬರ್. ಎರಡನೇ ಪೀಕ್ ನೋಡ್ರಿ ನೀವು. ಒಬ್ಬೊಬ್ರು ಎರಡನೇ ಪೀಕ್ ಬರಲ್ಲ ಅಂತಾರೆ, ತಿಂಡಿ ಮ್ಯಾಲೆ ಬಂದೈತಿ. ಒಂದು ತಿಂಗಳ ಬೆಲೆ ಐತಿ ನೋಡ್ರಿ, ಹೆಂಗೈತಿ ನೋಡ್ರಿ, ಯಾವ ಪ್ರಕಾರ ಬಂದೈತಿ ಸ್ನೇಹಿತರೆ. ಅದು ಮಾಡೋರ್ ಮ್ಯಾಗ ಇರ್ತೈತಿ ಮತ್ತು ಹೊಲದಲ್ಲಿ ಇದು ಯಾವ ಥರ ಹೊಲ ಇರ್ತೈತಿ. ಎರಿ ಮಣ್ಣು ಐತ್ರಿ, ತಾನೇ ಬರ್ತೈತಿ ನೋಡ್ರಿ ಹೆಂಗೈತಿ ಮೆಕ್ಕೆಜೋಳ. ಆದ್ರೆ ಹುಳ ಆಗ್ಯಾವು, ಒಂದಿಟ್ಟು ಎಣ್ಣೆ ಹೊಡಿಬೇಕು ಈಗ. ನೋಡ್ರಿ ಹೆಂಗೆ ತಿಂದಾವ ಅಂತ ನೋಡ್ರಿ, ಹೆಂಗೆ ತಿಂದಾವ. ಇನ್ನೊಂದು ಈಗ ಒಂದು ಎಣ್ಣೆ ಹೊಡೆದೆ ಅಂದ್ರೆ ಮೂರು ಪ್ಯಾಕೆಟ್ ಐತ್ರಿ, ಅಂದ್ರೆ ತ್ಯಾಟ್ರಲ್ಲೇ ಬಿತ್ತೈತಿ. ಅಷ್ಟು ಪರಿ ನಡುವು ಇಲ್ಲ, ಹಂಗಾಗೈತಿ ಸ್ನೇಹಿತರೆ. ಯಾವ ಥರ ಬಂದೈತಿ ಕಮೆಂಟ್ ಮಾಡಿ ಹೇಳ್ರಿ.